ಕೋಲಾರದಲ್ಲಿ ಎರಡನೇ ಬಾರಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮೊದಲನೇದಾಗಿ ಎರಡು ವರ್ಷ ಮೊದಲು ನಾವು ಜಾಮಿಯಾ ಮಸೀದಿ ಆ, ಬಾರ್ಲೈನ್ನಲ್ಲಿ ನಡೆಯಿತು. ಇವಾಗ ಎರಡನೇದಾಗಿ ಎರಡನೇ ಬಾರಿಗೆ ಇಲ್ಲಿ ಗೋರಿ ಇಲ್ಲಿ ನಡೀತಾ ಇದೆ. ನಗರದ ಗೋರಿಪೇಟೆ ಪ್ರಧಾನ ಅಂಚೆ ಕಚೇರಿಯ ಹತ್ತಿರದಲ್ಲಿರುವ ಲತೀಫಾ ಬಾನು ಮಸೀದಿಯಲ್ಲಿ ಸಾರ್ವಜನಿಕರಿಗಾಗಿ ಮಸೀದಿ ದರ್ಶನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದರ ಶೀರ್ಷಿಕೆ ನಮ್ಮೂರ ಮಸೀದಿ ನೋಡಬನ್ನಿ. ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ನಾಲ್ಕೂವರೆವರೆಗೆ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸ್ವಾಮಿಗಳು, ಚರ್ಚ್ ಫಾದರ್ಗಳು, ಆ, ರಾಜಕೀಯ ಪ್ರತಿನಿಧಿಗಳು, ಸರ್ಕಾರಿ ನೌಕರರು, ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಮತ್ತು ಮುಸ್ಲಿಂ ಮೌಲ್ವಿಗಳು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮ ಸರ್ವಧರ್ಮೀಯರ ಸ್ತ್ರೀ ಪುರುಷರಿಗೆ ನಡೆಸಲಾಗುತ್ತದೆ. ಕಾರ್ಯಕ್ರಮದ ಉದ್ದೇಶವನ್ನು ನಮ್ಮ ಜಿಲ್ಲಾ ಅಧ್ಯಕ್ಷರುಗಳಾದ ಮುಬಾರಕ್ ಬಾಗ್ಬಾನ್ ಅವರು ತಮ್ಮ ಮುಂದೆ ಇಡುತ್ತಾರೆ.
ಆತ್ಮೀಯ ಪತ್ರಕರ್ತರ ಬಾಂಧವರೇ, ತಮ್ಮೆಲ್ಲರಿಗೂ ಈ ಪತ್ರಿಕಾಗೋಷ್ಠಿಗೆ ನಾನು ಮೊದಲನೇದಾಗಿ ಸುಸ್ವಾಗತ ಬಯಸುತ್ತೇನೆ. ಈ ಕಾರ್ಯಕ್ರಮದ ಉದ್ದೇಶ ಎಲ್ಲ ಸಮುದಾಯದಲ್ಲಿ ಒಂದು ಭಾವೈಕ್ಯತೆ ಮೂಡಿಸುವಂತ ಕಾರ್ಯವಾಗಿದೆ. ಯಾಕಂದ್ರೆ ಎರಡು ವರ್ಷದ ಹಿಂದೆ ನಾವು ಈ ಕಾರ್ಯಕ್ರಮ ಜಾಮಿಯಾ ಮಸೀದಿ ಬಾರ್ಲೈನ್ ಮಸೀದಿಯಲ್ಲಿ ಮಾಡಿದಾಗ ಎಲ್ಲ ದೇಶ ಬಾಂಧವರು ನಮಗೆ ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮ ಆವಾಗವಾಗ ನಡೀತಾ ಇರಬೇಕು, ಎಲ್ಲ ಮಸೀದಿಗಳಲ್ಲಿ ಮಾಡಿ ಅಂತ ಒಂದು ಕೋರಿಕೆ ಕೂಡ ಅವರಿಂದ ನಮಗೆ ಬಂತು. ಆ ಒಂದು ಉದ್ದೇಶಕ್ಕಾಗಿ ನಾವು ಇದು ಎರಡನೇ ಕಾರ್ಯಕ್ರಮ ಕೋಲಾರ ನಗರದಲ್ಲಿ ಮಾಡಕ್ ಹೋಗ್ತಾ ಇದ್ದೀವಿ. ಇದರ ಉದ್ದೇಶ ಜನರಲ್ಲಿ ಭಾವೈಕ್ಯತೆ, ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸುವಂತ ಕಾರ್ಯ. ಹತ್ತಿರದಿಂದ ಮಸೀದಿಯಲ್ಲಿ ಪ್ರಾರ್ಥನೆ ಕೂಡ ಅವರು ನೇರವಾಗಿ ನೋಡಬಹುದು. ಮುಸ್ಲಿಮರು ಯಾವ ರೀತಿ ಒಂದು ಪ್ರಾರ್ಥನೆ ಮಾಡ್ತಾರೆ, ಮಸೀದಿಯ ಒಂದು ವಾತಾವರಣ ಅವ್ರಿಗೂ ಸ್ವಲ್ಪ ಸ್ವತಃ ನೋಡುವಂತ ಒಂದು ಸಮಯ ಸಿಗುತ್ತೆ. ಇದರಲ್ಲಿ ಯಾವುದೇ ಭೇದವಿಲ್ಲದೆ, ಲಿಂಗ ಭೇದವಿಲ್ಲದೆ ಮಹಿಳೆಯರಿಗೂ ಪುರುಷರಿಗೂ ಎಲ್ಲಾ ಸಮುದಾಯದ ಜನರಿಗೂ ನಾವು ಆಹ್ವಾನ ನೀಡುತ್ತಾ ಇದ್ದೇವೆ. ಇದರ ಉದ್ದೇಶ ಇಷ್ಟೇ ನಮ್ಮ ಉದ್ದೇಶ ಆಗಿದೆ.
ಹಾಂ.
ಮಸೀದಿಯಲ್ಲಿ ಮಹಿಳೆಯರಿಗೆ ಸಪರೇಟ್ ಆಗಿ ಒಂದು ಪ್ರಾರ್ಥನೆ ಜಾಗ ಮಾಡಿಕೊಡ್ಬೇಕು. ಅವರಿಗೆ ಮಖ ತೊಳೆಯೋಕ, ಕೈ ಕಾಲು ತೊಳೆಯಕ್ಕೆ ಒಂದು ಆ, ಎಲ್ಲ ವ್ಯವಸ್ಥೆ ಮಾಡಬೇಕು. ಆವಾಗ ಅವ್ರು ಬಂದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಗಂಡಸರು ಹೆಂಗಸರು ಸೇರಿ ಪ್ರಾರ್ಥನೆ ಮಾಡುವಂಗಿಲ್ಲ.
ಬಟ್ ಮೊದಲಿಂದಾನೂ ಇದು ಎಲ್ಲೂ ವ್ಯವಸ್ಥೆಗಳಿಲ್ವಾ?
ಇದೆ, ಬಹಳಷ್ಟು ಮಸೀದಿಗಳಲ್ಲಿ ಇವಾಗ ಮಾಡ್ತಾ ಇದ್ದಾರೆ. ಇವಾಗ ಸ್ವಲ್ಪ ಜ್ಞಾನದ ಅರಿವು ಬಂದ ಮೇಲೆ ಸ್ವಲ್ಪ ಜನರಲ್ಲಿ ಪರಿವರ್ತನೆ ಆಗ್ತಾ ಇದೆ.